ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ವಿಶೇಷ ಚೇತನರಿಗಾಗಿ ಬೆಂಗಳೂರಿನ ವೈಟ್ಫೀಲ್ಡ್ನಲ್ಲಿ ಇಂದು Khel Khel Mein Step for inclusion 5K ನಡಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆರೋಗ್ಯವೇ ಭಾಗ್ಯ ಎಂಬ ಉದ್ದೇಶದಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿವಿಧ ಸಂಘಟನೆಗಳ ಸದಸ್ಯರು, ಸ್ಥಳೀಯರು ಪಾಲ್ಗೊಂಡಿದ್ದರು. ವೈಟ್ಫೀಲ್ಡ್ನ ಹೂಡಿಯಿಂದ ಆರಂಭವಾದ ನಡಿಗೆ ವರ್ತೂರು ಕೋಡಿ ಬಳಿ ಮುಕ್ತಾಯಗೊಂಡಿತು. ಈ ವೇಳೆ ಸಮಾಜದಲ್ಲಿ ಎಲ್ಲರೂ ಸಮಾನರು, ಅವರ ಹೆಜ್ಜೆಯಲ್ಲಿ ನಾವು ಭಾಗಿಯಾಗೋಣ ಎನ್ನುವ ಕುರಿತು ಜಾಗೃತಿ ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ joint chief traffic warden Henry ಆರೋಗ್ಯದ ಹಿತದೃಷ್ಟಿಯಿಂದ ವಾಕಥಾನ್ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಸಂಗತಿ ಎಂದು ತಿಳಿಸಿದರು.
In spite of that, if you go somebody else is watching you, you get a long letter, right? So you can't escape the camera now.
ಅಲ್ಲಲ್ಲಿ
ದೂರದರ್ಶನದೊಂದಿಗೆ ನಲ್ಲೂರಹಳ್ಳಿ ನಾಗೇಶ್, ನಡಿಗೆಯಲ್ಲಿ ಯುವಕರು, ವಿದ್ಯಾವಂತರು ಹೆಚ್ಚು ಪಾಲ್ಗೊಂಡು ವಿಶೇಷ ಚೇತನರೊಂದಿಗೆ ನಾವಿದ್ದೇವೆ ಎನ್ನುವುದಕ್ಕೆ ಈ ವಾಕಥಾನ್ ಸಾಕ್ಷಿಯಾಗಿದೆ ಎಂದರು.
ಅಂದರೆ ಹೆಚ್ಚಿನ ರೀತಿಯಲ್ಲಿ ನಾವು ಈ ಜನರು ಇದಕ್ಕೆ ಸೇರಿ ಭಾಗವಹಿಸಿ ನಾವೆಲ್ಲರೂ ಒಂದೇ, ನಾವೆಲ್ಲ ಭಾರತೀಯರು ಅಂತ ಒಂದು ಈ ಸಂದೇಶದ ಮೂಲಕ, ಈ ವಾಕ್ತಾನ್ ಮೂಲಕ ತಿಳಿಸ್ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ ಇದೊಂದು ಈ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಯಾಗಿದೆ. ಮತ್ತೊಮ್ಮೆ ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಿ ಈ ಭಾಗದಲ್ಲಿ ನಡೀಲಿ ಅಂತ ನಾನು ಆಶಿಸ್ತೇನೆ.
ಆಯೋಜಕರಾದ ವಿದ್ಯಾ, ಸಾಮಾನ್ಯ ಹಾಗೂ ವಿಶೇಷ ಚೇತನರು ಸೇರಿ ಪ್ರತಿಯೊಬ್ಬರಿಗೂ ಎಲ್ಲ ಕ್ಷೇತ್ರದಲ್ಲೂ ಸಮಾನತೆ, ಅವಕಾಶ ಕಲ್ಪಿಸುವುದು ನಡಿಗೆಯ ಉದ್ದೇಶವಾಗಿದೆ ಎಂದು ಹೇಳಿದರು.
Community, increase their participation and also create inclusive spaces for everyone.